ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 95,000 ಬಜೆಟಲ್ಲಿ ಒಂದು tata indica LX ಗಾಡಿ ಸೇಲಿಗೆ ಬಂದಿದೆ, yellowboard. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಾರೆ ತಿಳ್ಕೊಳ್ಳಿ, ಆಮೇಲೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲೇ ಇರುತ್ತೆ.
ಗಾಡಿ
ಕಳಿಸಿರೋದು ಯಾವ್ದು ಸರ್ ಅದು? tata indica ತಾನೇ?
ಹಾಂ, Tata Indica, Tata Indica.
LS, LX?
LX, LX.
Okay, ಯಾವ್ದು ಮಾಡಲು?
15 ಮಾಡಲು ಸರ್.
2015. ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕು ಓನರ್ ಆಗೋರು ಸರ್, ನಾವು ನಾಲ್ಕನೇವರು.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ 1.40 ಚೇಂಜ್ ಓಡಿದೆ.
1,40,000 ಚಿಲ್ಲರ.
ಹಾಂ.
ಓಕೆ, FC, insurance, tax ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಅದು ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ ಅಲ್ಲ, ಅಲ್ಲಿ ಗಂಟೆ ರನ್ನಿಂಗ್ ಇದೆ.
ಓಕೆ.
ಹಾಂ.
ಗಾಡಿ ಟೈರ್ ಪರ್ಸೆಂಟೇಜು?
ಗಾಡಿ ಟೈರು ಒಂದು 30% ಇದೆ ಸರ್.
ನಾಲ್ಕು?
ಹಾಂ, ನಾಲ್ಕು.
ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಇದೆ.
ಓಕೆ, ಗಾಡಿ ಒರಿಜಿನಲ್ ಪೇಂಟ್ ಆಗಿದೆಯಾ?
ಗಾಡಿ ಬಂಪರ್ ಪೇಂಟ್ ಆಗಿದೆ ಸರ್.
ಓಕೆ, ಸಣ್ಣ ಪುಟ್ಟ ಟಚಪ್ ಆಗಿರ್ತವೆ.
ಹೌದು ಹೌದು.
ಗಾಡಿ ಫುಲ್ ಏನಾಗಿಲ್ಲಲ್ಲ?
ಇಲ್ಲ ಇಲ್ಲ ಸರ್.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಗಾಡಿ ಎಲ್ಲ ಚೆನ್ನಾಗಿದೆ ಸರ್. ಬ್ರೇಕ್ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಸ್ಕೊಂಬೇಕು, ಬ್ರೇಕ್ ಕಮ್ಮಿ ಇದೆ ಸ್ವಲ್ಪ ಅಷ್ಟೇ.
ಹ್ಞೂ ಹ್ಞೂ ಅದು ಬಿಟ್ಟು ಟಿಂಕರಿಂಗ್ ಏನಾದರೂ ಕೆಲಸ ಇದೆಯಾ?
ಟಿಂಕರಿಂಗ್ ಏನಿಲ್ಲ ಏನಿಲ್ಲ. ಗಾಡಿ ವೀಡಿಯೋದಲ್ಲಿ ಹೆಂಗಿದೆ, ಫೋಟೋದಲ್ಲಿ ಹೆಂಗಿದೆ ಹಂಗೆ ಇದೆ.
ಓಕೆ, ಅದೇ ತೊಗೊಳೋರು ಏನು ಖರ್ಚಿಲ್ವಾ ಗಾಡಿದು?
ಇಲ್ಲ ಇಲ್ಲ ಸರ್, ಏನಿಲ್ಲ. ತಗೊಂಡು ಅದೇ ಸ್ವಲ್ಪ ಬ್ರೇಕ್ ಅಡ್ಜಸ್ಟ್ ಮಾಡ್ಕೊಂಡು ಓಡಿಸ್ತಾರೆ ಅವರು.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವ?
ಹಾಂ, ಎಲ್ಲ ಚೆನ್ನಾಗಿದೆ.
AC, power steering, power window ಎಲ್ಲ ವರ್ಕಿಂಗ್ ಇದಾವ?
ಹಾಂ, ಎಲ್ಲ ವರ್ಕಿಂಗ್ ಇದೆ ಸರ್.
ಓಕೆ, ಅಂದರೆ ಈಗ ಗಾಡಿದು ಹಂಗಾರೆ ಏನು ಕೆಲಸ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೊಬೋದು.
ಹಾಂ ಹಾಂ, ಅಷ್ಟೇ.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವ?
ಹಾಂ, ಇದೆ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಏನಿಲ್ಲ ಏನಿಲ್ಲ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಗಾಡಿ ಬಂದ್ಬಿಟ್ಟು ನಮ್ಮದು ಬೆಂಗಳೂರು ಸುಂಕದಕಟ್ಟೆ ಸರ್.
ಸುಂಕದಕಟ್ಟೆ.
ಹಾಂ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ನಾವು 95 ಹೇಳ್ತಾ ಇದ್ದೀವಿ ಸರ್.
95,000?
ಹೌದು.
ಕಡಿಮೆ ಆಗುತ್ತಾ?
ನೀವು ಬಂದರೆ ಒಂಚೂರು ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಇದೆ, ಆಯ್ತು.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿದಾಗ ನಿಮ್ಗೇನಾದರೂ ಗಾಡಿ ಓಕೆ ಅನಿಸಿದರೆ ಅವ್ರು ಹೇಳಿರೋ ರೇಟು ಏನೂ ಕೂಡ ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆನೇ ಆಗುತ್ತಂತ ಹೇಳಿದ್ದಾರೆ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.